ಮುಗಿದ್ ಹೋತ್ ನೋಡ. ನನ್ನ ಮಗನ ಸಲುವಾಗಿ ಅಂತೂ ಸಾಕಾಗಿ ಹೋಗಿದೆ. ನಿನ್ ರಾತ್ರಿನೇ ಹೇಳಿನಿ, ಆಳುಗಳು ಬರ್ತಾವ ಬೆಳಗ್ಗೆ ನೋಡ್ಕೊಳ್ಳೋ ಅಂದ್ರೆ ಬೆಳಗ್ಗೆ ಎದ್ದು ಹೋಗ್ಬಿಟ್ಟ ನೋಡಿ, ಎಲ್ಲಿ ಹೋಗ್ಬಿಟ್ಟನೋ ಏನೋ. ರುಕ್ಮಿಣಿ, ಏ ರುಕ್ಮಿಣಿಮ್ಮ,
ಹಾ ರೀ ಮಾವಾರ.
ಹಾ ನೀರ್ ತಗೊಂಡ್ ಬರಮ್ಮ. ಎಲ್ಲಿ ಹೋಗ್ಯಾನಮ್ಮ ನಿನ್ನ ಗಂಡ ಕೃಷ್ಣೇಗೌಡ? ಏನ್ ಹೇಳ್ದ ನಿನ್ ರಾತ್ರಿ? ಬೆಳಗ್ಗೆ ಎದ್ದು ಆಳುಗಳು ಬರ್ತಾವ, ಆಳುಗಳಿಗೆ ನೋಡೋ ಅಂತ ಹೇಳಿ ಸ್ವಲ್ಪ ಖಬರ್ ಐತೆ ನಿನ್ ಗಂಡಗ. ಇರಾಕ್ ಒಬ್ಬನೇ ಮಗ ಅಂತ ಬೆಳೆಸಿದ್ದೆ ತಪ್ಪಾಗ್ಯದ.
ಹೌದ್ರಿ ಮಾಮ, ಹೇಳಿದ್ರಿ ನಾ ಏನೋ ಹೊರಗ ಕೆಲ್ಸ ಐತಿ ಹೋಗ್ ಬರ್ತೀನಿ ಅಂತ ಹೇಳ್ಯಾರ. ಈಗ ಬರ್ತಾರ ತಗೋರಿ ಅವ್ರು.
ಮಾಡ್ತಾನ ಮಾಡ್ತಾನ, ಅವ ಮಾಡಿದ್ದೆಲ್ಲ ಮುಚ್ಕೊಂಡು ಕುಂಡ್ರಾಕತ್ತಿಲ್ಲ. ಒಂದರ ಹೇಳ್ತೆ ಏನಾರ ಹಿಂಗ್ ಮಾಡಕತ್ತೆ ನೋಡ್ರಿ ನಿಮ್ ಮಗ ಅಂತೇಳಿ ಎಲ್ಲ ಮುಚ್ಕೊಂಡು ಕೂತ ಇಲ್ಲಿ ತಂದಿಟ್ಟಿದ್ದ ಅವನಿಗೆ.
ಮಾಡ್ತಾರ ತಗೋರಿ ಮಾವಾರ, ಹೊರಗ್ ಹೋಗ್ಯಾರ. ನೀವ್ ಯಾಕೆ ಟೆನ್ಷನ್ ತಗೋತೀರಿ? ಬಂದ್ರ ಅವ್ರ ಎಲ್ಲಾ ಮಾಡ್ಕೋತಾರ ತಗೋರಿ.
ಏನ್ ಬರ್ತಾನೋ ಏನ್ ಮಾಡ್ತಾನೋ, ನೀನು ಅವನಂಗ ಕುಣಿತಲ್ವ, ಅವ ಸ್ವಲ್ಪ ಹೇಳ್ಬೇಕು. ಸಣ್ಣ ಹುಡುಗ ಆಗ್ಯಾನ ನೋಡು. ಆ ಭಗವಂತ ಕಣ್ಣು ತೆರೆದ್ರೆ ಇಷ್ಟೊತ್ತಿಗೆ ಎರಡು ಮಕ್ಕಳು ತಂದು ಹಾಕಿದ್ದ. ಇನ್ನೂ ಬುದ್ಧಿ ಬರಂಗ ಎಷ್ಟು ದಿನ ಮಾಡಕ್ ಸಾಧ್ಯ ಐತೆ ನಾವು? ಹಾ, ಸ್ವಲ್ಪ ತಿಳಿಸಿ ಹೇಳಿ ಬರ್ನ.
ಬರ್ತಾರ ತಗೋರಿ ಮಾವಾರ. ಬಂದೇ ಬಿಟ್ರು ನೋಡ್ರಿ ಅಲ್ಲಿ.
ಬಂದಲ್ಲವ, ಎಲ್ಲಿ ಹರಿಗಾಡಕ್ ಹೋಗಿದ್ದೆ ಯಾರಿಗ್ ಗೊತ್ತಾ? ಬಾರ್ಲಿ ನಿನಗಾಯ್ತು ಇವತ್ತು ಬಾ. ಏಯ್, ಅಪ್ಪ ಕೂತ ನನ್ನ ಕೌರವ ಐತಲ್ಲ ನಿನಗ, ಹಂಗ ಹೋಗಿ ಒಳಗ ಎಲ್ಲಿ ಹೋಗಿದೆ ಇಷ್ಟೊತ್ತರ?
ಅಲ್ರಿ ಮಾವಾರ, ಇಟ್ಟಾಕ್ ಸಿಟಿಗೆ ಬಂದಿರಿ, ಇನ್ನಾಗೆ ಬಂದಾರ, ಮಾಡ್ತಾರ ತಗೋರಿ.
ಎಲ್ಲರ ಮಕ್ಕಳಂಗ ನೀ ಇದ್ದಿದ್ರ ನಿನ್ ಯಾಕೆ ನಾ ಬೈತಿದ್ದು? ನೀನ್ ರಾತ್ರಿ ಊಟ ಮಾಡೋದು ಹೇಳಿನಲ್ಲ, ಆಳುಗಳು ಬರ್ತಾವ, 108 ಕೆಲಸವು ಎಷ್ಟು ದಿನ ಅಂತ ನಾ ಮಾಡ್ಕೋತ ಹೋಗ್ಲಿ. ವಯಸ್ಸಿಗೆ ಬಂದಿರಲಿ, ನೀವು ಮಾಡ್ಕೋತ ಹೋಗ್ರಿ, ನಮ್ ಕೆಲಸ ಬಿಡಿಸ್ರೋ ಇನ್ನ.
ಯಪ್ಪ, ನಿನಗ್ ಒದರಾಡೋದ್ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲನ? ನಾ ಏನ್ ಸಣ್ಣ ಕೂಸನ ನಿನಗೆ ಹೇಳೋಗಾಕ ಎಲ್ಲಾರ? ಮನೆಗೆ ಹೆಂಡತಿ ಬಂದಾಳ, ಇನ್ನಾರ ಬೈದ್ ಬಿಡು ಒಂಜರ.
ಹೂನಪ್ಪ, ನಿಮ್ಮಪ್ಪ ಕೆಲಸನೇ ಇಲ್ಲ, ಬರೇ ಬೈಯುದು ಒಂದೇ ಗೊತ್ತೈತಿ. ಏನವ ಅವ ಮಾಡಿದಕ್ಕ ನೀನ ಹೂ ಹೂ ಅನ್ಕೋತ ಯವ್ವ, ನಾಳೆ ನಿಂದ ನೀನ ತಿಂತೀನಿ. ಲೇ ಕೃಷ್ಣೇಗೌಡ, ನಮ್ ಮನಿತನ ಎಂಥದ್ದು, ಸುತ್ತು 10 ಹಳ್ಳಿಗೆ ಬೇಕಾದ ಮಂತನ. ನಮ್ಮ ಮುತ್ತೆ ಎಂಥವ, ನಮ್ಮ ಅಪ್ಪ ಎಂಥವ, ನಾ ಎಂಥವ. ಏನ್ ಹುಟ್ಟಿ ಕೂತರೆ ಹುಲಿ ಹೊಟ್ಟೆ ಕುರಿ ಹುಟ್ಟದಂಗ ಆದೆಲ್ಲೋ.
ಕುಂದ್ರ ಮನ್ಯಾಗ ಬೈತಾನಂತೀಯಲ್ಲ, ನೀ ಕೆಲಸ ಮಾಡುಬಟ ನಾನ್ ಮನೆಗೆ ಬರಲ್ಲ. ತಿಳಿಸ್ ಹೇಳವ ನಿನ್ನ ಗಂಡಗ. ಆಟ ಹಚ್ಚನ ಆಟ.
ರೀ ಬೇಜಾರ್ ಮಾಡ್ಕೊಂಡ್ರಿ, ಮಾವ್ ಹಂಗೆ ಚೀರಾಡ್ತಾರ ಬಿಡ್ರಿ, ಅವೆಲ್ಲ ಬೇಜಾರ್ ಮಾಡ್ಕೋಬೇಡ್ರಿ. ನೋಡ್ರಿ ನಿಮ್ಗೆ ಇಷ್ಟ ಆಯ್ತ್ರಿ ಶಾವಿಗೆ ಪಾಯಸ ಮಾಡಿನಿ, ಹಾಕ್ಕೊಡ್ತೀನಿ ನೋಡಕತ್ರ.
ಅಲ್ಲಿ ಏನ್ ಊಟ ಮಾಡ್ತಿ? ನನ್ನ ಜೀವನದಾಗ ಪ್ರವೇಶ ಅನ್ನೋದು ಬೇಕಿಲ್ಲ. ನೋಡ್ತೀನ, 4 ದಿನ ಊಟಕ್ಕೆ ಟಿಕೆಟ್ ಬುಕ್ ಮಾಡೀನಿ, ಈ ಸತಿ ಹೋಗ್ಲೇಬೇಕಾ?
ಅವ್ವ 4 ದಿವ್ಸ ರೀ ಮನ್ ಕಡೆ ಯಾರು ಮಾವ್ ರೊಟ್ಟಿ ಮಾಡೋರ್ ಯಾರು? 4 ದಿವ್ಸ ಆಗೋದಿಲ್ರಿ ನೀ.
ನಾವು ನಿನ್ನ ಕುತ್ತಿಗೆ ಹಿಟ್ಲು, ನಮ್ಮ ಅಪ್ಪನ ಕುತ್ತಿಗೆ ಹಿಟ್ಲು, ಏನ್ ಜೋಡಾದ್ರಪ್ಪ ನಮಗ? ಅವ್ವ ಅಡಿಗೆ ಮಾಡ್ಬೇಕ 4 ದಿವ್ಸ ಅಂತ. ನಿನ್ನ ಹೆಂಡತಿ ಮಾಡೋ ಬದಿ ಒಂದ್ ಯಾವ್ದಾರ ಕೆಲ್ಸದ ಆಳ್ ತಂದ್ ಜೋಡ್ ಮಾಡ್ಲಿಲ್ಲ ನಾನು. ಏನ್ ಹಣೆ ಬರ್ತಾರ ಜೋಡ್ ಆದಿಲ್ಲ ನೀ ಯಾರು?
ಅಲ್ಲ 4 ದಿವ್ಸ ಅಲ್ಲಿ ಹೋಗೋನು ಇಲ್ಲಿ ಹೋಗೋನು ಅಲ್ಲಿ ಹೋಗೋನು ಅಂತಾರ, ಮನ್ಯಾಗ ಇಲ್ಲಾರ್ದೆ ಅಲ್ಲಿ ಏನೈತಿ? ಅವ್ವ 4 ದಿವ್ಸ ಮನಿ ಬಿಟ್ಟು ಹೋಗ್ಬೇಕ? 4 ದಿವ್ಸ ಹೋದ್ರ ಕಸ ಯಾರು ಗುಡ್ಸೋರು, ಭಾಂಡೆ ಯಾರು ತಿಕ್ಕೋರು, ಪೂಜೆ ಯಾರು ಮಾಡೋರು, ನಮ್ಮ ಮಾಮಾಗ ಅಡ್ಗೆ ಯಾರು ಮಾಡೋರು? ಒಲ್ಲೆವ್ವನ ಮನಿ ಬಿಟ್ಟು ಹೋಗಲ್ನ.
ನನ್ನ ಹೆಂಡತಿಗೆ ಎಟ್ರಿ ಹೇಳ್ಬೇಕಪ್ಪ, ಬುತ್ತಿ ತೊಗೊಂಬಾ ಹೇಳಿ ಮಧ್ಯಾಹ್ನದಾಗ ಬುತ್ತಿ ತರ್ಲಾಕ ತಯಾರಿಲ್ಲ. ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ಬೇಕು, ಏನು ಕೂಲಿಗೆ ಮನೆಗೆ ಹೋಗ್ಬೇಕು. ಎಲ್ಲಾರು ಮದುವೆ ಆಗ್ಯಾರ ಅಂತ ಹೇಳಿ ನಾನು ಆದ್ನಿ. ಏನು ಮಾಡೋದು, ನನ್ನ ಹಣಬಾರ್ಕ ಇಂಥ ಗಂಟು ಬಿದ್ದಾಳ. ಆಕಿ ಗಂಟು ಬಿದ್ದಾಳ ಬಿಡು, ಒಂದು ಹುಡುಗಿ ಅಂತ ಹೇಳಿ ಆಕಿ ಸಂಭಾಳಿಸ್ಕೊಳತ್ತೀನಿ. ಸಂಸಾರದಾಗ ಇಂಥವು ಬರವೆ. ಏನು ಮಾಡ್ಲತ್ತಾಳ ನೋಡ್ತೀನಿ ಮನ್ಯಾಗ. ರೂಪಾ, ನಿಮ್ಮ ಅವ್ವ ಎಲ್ಲಿ
ಯಪ್ಪ, ಒಳಗ ಮಮ್ಮಿ ಅದಲ್ಲ, ಅಪ್ಪತ್ ಮಾರಿ ಹಾಕೊಂಡ್ ಒಳಗ್ ಸಟ್ಕೊಂಡ್ ಕೂತ ಮಮ್ಮಿ.
ಯವ್ವ, ನೀವು ಊಟ ಮಾಡಿದಿರ?
ನಾ ಕೇಳಕ್ ಹೋಗೋಣ, ನನಗೆ ಬೈದ್ ಕಳ್ಸಲ್ ಪಾಪ.
ಬೈದಾಳ?
ಹ್ಮ್.
ಏನು ಮಾಡ್ದವ ನಮ್ಮ ಹಣಿ ಬಾರ ಹಿಂಗ ಅದ. ರಾಧಾ, ಏ ರಾಧಾ, ಏನ್ ಮಾಡತ್ತಿದ ಒಳಗೆ?
ಏನಾಯ್ತು ಇಷ್ಟಾಗ್ ಗಂಟ್ಲ ಹರ್ಕೊಳತಿದಿ?
ನಾ ಗಂಟ್ಲ ಹರ್ಕೊಳತ್ತೀನಿ, ನನಗೆ ಸಿಡಿಪಿಡಿ ಮಾಡ್ತಿ ಗೊತ್ತದ, ಆದ್ರೆ ಈ ಹಸುಗೂಸದ, ಇದಕ್ಕೊಂದು ರೊಟ್ಟಿ ಕೊಡ್ಬೇಕನ್ನೋದ ಖಬರ್ ಆದಿಲ್ಲ ನಿನಗೆ.
ಈಗ ನಿನ್ನ ಮಗಳ ತಳಿ ಹೆಂಗ ಕರಡ್ ಚುರ್ರ ಅಂತ, ಅದು ಊಟ ಕೊಟ್ಟಿಲ್ಲಂತ. ಅದೇ ನಾ ಬೇಕಂದಿದ್ದು ತಂದ್ ಕೊಟ್ಟಿದೀನಿ.
ಅಲ್ಲ, ಏನ್ ತಂದು ಕೊಟ್ಟಿದೀ ಅಂತ ಕೇಳ್ತಿ, ಮೂರ್ ಹೊತ್ತು ಕೂಳು ತಿನ್ನಲ್ಲ, ಮತ್ತೇನ್ ತಂದು ಕೊಡ್ಬೇಕು? ಇರ್ಲಾಕ್ ಮನಿ ಅದ, ನಮ್ ಯೋಗ್ಯತೆ ತಕ್ಕಂತೆ ನಾವು ಇರ್ಬೇಕು. ಮಂದಿ ಇದ್ದಂಗ ನಾವು ಇರ್ಬೇಕಂತ ಬಯಸಬಾರ್ದು, ತಿಳ್ಕೊ ಸ್ವಲ್ಪ.
ಮೂರ್ ಹೊತ್ತಿನ ಕೂಳಿಂದ ಏನ್ ಮಾತಾಡತೀನಿ? ಮೂರ್ ಹೊತ್ತಿನ ಕೂಳ ರೋಡ್ ಮೇಲೆ ಅಡ್ಡಾಡ್ತಾವಲ್ಲ ನಾಯಿಗಳು, ಅವಕ್ಕೂ ಸಿಗ್ತೈತಿ.
ಅಲ್ರಾದ, ನಿನಗೆ ಏನ್ ಕಮ್ಮಿ ಬಿದ್ದದ ಈಗ? ಯಾಕೆ ಹಿಂಗೆ ಸಿಡ್ಪಿಡ್ ಮಾಡತ್ತಿ? ನನಗೂ ಹಂಗೆ, ಮಗಳಿಗೂ ಹಂಗೆ. ಸ್ವಲ್ಪ ತಿಳ್ಕೊ, ನಾವು ಯಾವ ಲೆವೆಲ್ದಾಗ ಅದೇವು, ಯಾವ ಲೆವೆಲ್ದಾಗ ಇರ್ಬೇಕು, ಹ್ಯಾಂಗ ಇರ್ಬೇಕು, ಸ್ವಲ್ಪ ತಿಳ್ಕೊಂಡ್ ಮಾತಾಡು. ಅದು ಬೇಕು ಇದು ಬೇಕಂದ್ರೆ ನಾ ಶ್ರೀಮಂತ ಅಲ್ಲ, ದಿನ ದುಡಿಯೋದಿನಿ. ಒಬ್ರು ಹೊಲ್ದಾಗ ಹೋಗಿ ದುಡಿದ್ರೆ ನಮ್ಮ ಹೊಟ್ಟೆ ತುಂಬ್ತದ.
ಏನು ಯೋಗ್ಯತೆಗ್ ತಕ್ಕನಂಗಿರ್ಬೇಕಾ? ನಮ್ಮ ಅಪ್ಪಗ ಬಡ್ಕೊಂಡಿನ, ಇಂಥ ಮನಿಗ್ ಕೊಡ್ಬೇಡ ನನ್ಗ, ಇಂಥವ್ರಿಗ್ ಮಾಡ್ ಕೊಡ್ಬೇಡ ಅಂತ. ನಮ್ಮಪ್ಪ ಏನ್ ಹೇಳ್ದ ಗೊತ್ತೇನ? ಕೂತು ತಿನ್ನ ಆಸ್ತಿ ಅಂತಸ್ತ ಇರೋ ನಿನಗ ಒಂದ್ ಹೊತ್ತು ಉಪವಾಸ ಕೆಡಬಹುದು, ಆದ್ರ ದುಡ್ಡು ತಿನ್ನ ಉಪವಾಸ ಕೆಡೋದಿಲ್ಲ ಅಂತ ಹೇಳಿ ನನಗ ನಿನಗ್ ಮಾಡ್ಕೊಟ್ಟ. ಆದ್ರ ನಾ ಏನ್ ಸುಖ ಉಣ್ಣಾತೀನಿ? ನಿನಗ ಹೇಳಿನ್ ನಾನ, ನಿನ್ನೆನೆ ಹೇಳಿನಿ, ಬಾಜು ಮನಿ ಶಾರವಕ್ಕ ನಾಲ್ಕು ತೊಲಿದು ಕಾಲಾಗಿನ ತೋಡಿ ಮಾಡ್ಸಾಳ, ನನಗೂ ಅಂತವ್ ಬೇಕಂತ. ನೀವ್ ಒಂದ್ ಸ್ವಲ್ಪ ತಲೆ ಕೆಡ್ಸ್ಕೊಂಡೇನ?
ನೋಡ್ರಾದ, ಮಂದಿದ ನೋಡಿ ಮಾಡಿದ್ರೆ ಸಂಸಾರ ಆಗಲ್ಲ. ನಮ್ಮ ಹಾಸಿಗೆ ಎಟ್ಟದ ಅಟ್ಟೆ ಕಾಲು ಚಾಚ್ಬೇಕು.
ಸಾಯಿತನ ನಿನ್ ಹಾಸ್ಗಿ ಅಟ್ಟೆ ಇರ್ತೈತಿ, ಅದು ನನ್ಗ್ ಗೊತ್ತೈತಿ. ನಾ ಯಾಕೆ ಅಡ್ಜಸ್ಟ್ ಮಾಡ್ಕೋಬೇಕು? ನನಗ್ ಏನ್ ಬೇಕಲ್ಲ ಅದು ಬೇಕ ಬೇಕ.
ಈಗೇನು ನಿನಗೆ ತೋಡೆ ಬೇಕಿಲ್ಲ? ಆಯ್ತು, ತೋಡೆ ತೊಗೊಂಬರ್ತೀನಿ, ಅಡಿಗೆ ಮಾಡು, ಮಗಳಿಗೆ ಊಟಕ್ಕೆ ಹಾಕಿಡು, ನಾ ಹೋಗಿ ಬರ್ತೀನಿ.
ಏ ಬಾ
ಯವ್ವ, ಅಪ್ಪಾಗ ಅದು ಬೇಕು ಇದು ಬೇಕು ಯಾಕೆ ಜೋತಿತ್ಯವ್ವ?
ರೂಪಾ, ನಿನಗ ಗೊತ್ತಾಗಲ್ಲ, ನಾವು ಹಂಗ ಬಿಟ್ರ ನಿಮ್ಮಪ್ಪ ಏನು ಕೊಡ್ಸುದಿಲ್ಲ ನನಗ. ನನ್ಗೂ ಆಸೆ ಇರಂಗಿಲ್ಲನ, ನನಗೂ ಎಲ್ಲಾ ಹಾಕೋಬೇಕಂತ ಆಸೆ ಅದವ. ಆದ್ರೆ ಏನ್ ಮಾಡೋದು, ನಮ್ ಮನೆಯವ್ರು ನಿಮ್ಮ ಅಪ್ಪ ತಂದು ಮಾಡ್ಕೊಟ್ಟಾರ, ಇದ್ದಿದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡ್ ಹೊಂಟಿನಿ. ಹಂಗ ಬಿಟ್ರ ಅವ ಏನು ಕೊಡ್ಸುದಿಲ್ಲ, ನಿನ್ ಏನೇನು ಗೊತ್ತಾಗುದಿಲ್ಲ. ಹಾ ಬಾ, ಅಡ್ಗಿ ಮಾಡ್ತೀನಿ, ಊಟ ಮಾಡಾಕತ್ತಿ.
ಸಾಕ್ ಸಾಕಾಗ್ ಹೋತಪ್ಪ ಈ ಆಳುಗಳ ಸಲುವಾಗಿ. ಬೆಳಗ್ಗಿನಿಂದ ತಿರುಗಾಡಿದ್ರೆ ಊರಾಗ ಒಂದು ಆಳು ಸಿಗಾಗ್ತಾ ಇರಲಿಲ್ಲ, ಸಾಕಾಗ್ಯದಪ್ಪ. ತಮ್ಮ, ಏ ಕೃಷ್ಣೇಗೌಡ ಬಾರಪ್ಪ ಯಪ್ಪ, ಸಿಟ್ಟಿಗೆ ಬಂದೇನು ಮತ್ತೆ ಬೈತಾನ ನಮ್ಮ ಅಪ್ಪ ಅಂತೇಳಿ.
ಮತ್ತೇನಂದಿನ್ ಕೆಲಸರ ಏನಂದಿನ್, ಬರೇ ಒದರಾಡೋದೊಂದ್ ಬಿಟ್ಟು.
ಹಂಗಲ್ಲಪ್ಪ, ಬೆಳಗ್ಗಿನಿಂದ ಊರಾಗ ನಾ ತಿರುಗಾಡ್ದ ಒಂದ್ ಆಳು ಸಿಗಾಗ್ತಾ ಇರಲಿಲ್ಲ.
ಅದಕ್ಕೆ ನಾ ಮಾಡ್ಲೇನ ಕೆಲಸ ಈಗ ಹೋಗಿ?
ನೀ ಮಾಡ್ಬೇಡ, ನೀ ಏನ್ ಮಾಡ್ತಿ?
ಹಾ,
ನೀ ಮಾಡಿದ್ರೆ ನಮ್ಮ ಹಣೆ ಬರೀ ಹಿಂಗ್ಯಾಕ್ ಹಾಕಿತ್ತು.
ಚಾಲೂ ಮಾಡಿದೆ ಮತ್ತ ನಿಂದ್ರಲೇನು ಹೋಲೆ ಒಳಗ?
ಏನಿಲ್ಲ, ಆ ಸಿದ್ದಪ್ಪ ಹೇಳಿನ ನಾಲ್ಕು ಆಳು ವ್ಯವಸ್ಥೆ ಮಾಡಂತೇಳಿ.
ಹಾ,
ಏನಿಲ್ಲ, ಆಳುಗಳು ಇಲ್ಲೇ ತೋಟದಾಗೆ ಇರ್ತಾವತ್ತ, ಊಟ ಬಟ್ಟಿ ನೋಡ್ಕೋಬೇಕಂತ, ಪಗಾರ ಯೋಗ್ಯವಾದ ಮಾತಾಡ್ರಿ ಅಂತ ಹೇಳಣ. ಆ ಸಿದ್ದಪ್ಪನ ಹತ್ರ ಹೋಗಿ ನಾಲ್ಕು ಆಳುಗಳನ್ನ ಕರ್ಕೊಂಡ್ ಬಾ ಹೋಗು.
ಯಾಕೆ ನೀನ ಹೋಗಿ ಕರ್ಕೊಂಬಂದ್ರ ಆತಿದ್ದಿಲ್ಲನ? ಅದಕ್ಕೂ ನಾನು ಹೋಗ್ಬೇಕನ?
ಎಂತ ಹುಟ್ಟಿ ಕುಂತಲೆ ನಿಮ್ಮಪ್ಪ, ನಾನೇ ಹೋಗ ಮುದುಕ.
ಮತ್ ಹೆಂಗು ಅಲ್ಲಿಂದನೇ ಬರ್ತಿದ್ದಿಲ್ಲ, ಅವ್ರ ಮನೆಗೆ ಒಂದಿಟ್ಟು ಹೋಗಿ ಹೇಳಿ ಬಂದಿದ್ದ ಮುಗ್ದ ಬಿಡ್ತಿತ್ತಪ್ಪ.
ಅವ ಎಲ್ಲಿ ಹೋಗ್ಯಾನತ್ತ ಬಬಲೇಶ್ವರಿಗೇನೋ, ಸಂಜೆ ಮುಂದೆ ಬರ್ತಾನತ್ತ, ಸಂಜೆ ಮುಂದೆ ಹೋಗಿ ಕರ್ಕೊಂಡ್ ಬಾ ಹೋಗು.
ಹಾ, ಆಯ್ತು ಹೇಳ,
ಊಟ ಮಾಡಿ ಇಲ್ಲ?
ಮಾಡಿ ನೀ ಮಾಡು.
ಏನ್ ಶಟ್ಕೋತದ್ರಿ, ಎಂತ ಹುಟ್ಟು ಕೂತು ಮಾರ, ಏನ್ ಹಡದಿಟ್ಟು ಹೋದಳ್ರಿ ನಾನು ಹೆಂಡತಿ. ಒಬ್ಬ ಮಗ ಅಂತ ಜೋಪಾನ ಮಾಡಿದ್ದೆ ತಪ್ಪ, ತಲಿ ಮ್ಯಾಗ ಕುಂದ್ರಸ್ಕೊಂಡಿನಲ್ಲ, ಮೆಣಸಾರಿ ಆಗತ್ತೆ ನನ್ನ ಮಗ ನನಗೆ. ಈಕೇಲಿ ಹೋಗ್ಯಾಳ ನನ್ನ ಸೊಸಿ.
ಏನಪ್ಪಾ ಸಿದ್ದಪ್ಪ ಹಿಂಗ್ ಬಂದಿ?
ಏನಿಲ್ಲಪ್ಪ, ನಾನು ಹೇಳಿ ದಿನ ಜಗಳ ತೆಗಿಲಿತ್ತಾಳ, ಅದು ತೋ ಇದು ತೋ, ಇವತ್ತು ತೋಡೆ ತೋ ತಿಳಿ ಜಗಳ ತೆಗದ ನೋಡಿ.
ಹೌದಾ?
ಹ್ಞೂ, ಒಂದು 4,000 ರೂಪಾಯಿ ಇದ್ರು ಕೊಡು, ಮತ್ತೆ ಮುಂದಿನ ವಾರ ಪಗಾರ ಕೊಡ್ತೀನಿ.
ನೋಡ್ ಸಿದ್ದಪ್ಪ, ಅವ್ರದೆಲ್ಲ ನೀ ತಲೆಗೆ ಇಟ್ಕೊಂಡ್ ಕುಂತಿ ಅಂದ್ರ ನೀ ಸೊರಿಗೆ ಸಣ್ಣಕ್ಕಿ. ಹೆಂಗಸರು ಹೆಂಗ ಹೇಳ್ತಿರ್ತಾರ ಅವ್ರ, ಈ ಕಿವಿಲಿ ಕೇಳ್ಬೇಕು, ಈ ಕಿವಿಲಿ ಬಿಟ್ಟು ಬಿಡ್ಬೇಕು.
ಎಲ್ಲಾರು ಇದ್ದಂಗೆ ಇಲ್ಲಪ್ಪ, ನನ್ನ ಹೆಂಡ್ತಿ ಭಾಳ ಹಠ ಮಾಡಿದಾಳ. ಜೇರ್ ಕರ್ತ ಇವತ್ತು ಒಯ್ಲಿಲ್ಲ ಅಂದ್ರೆ ನನ್ನ ಮಗಳು ನಾವು ಉಪಾಸಿ.
ನೋಡ್ ಸಿದ್ದಣ್ಣ, ಹೆಂಗಸರು ನಾವ್ ಇಟ್ಟಂಗಿರ್ತಾರ ಅವ್ರ. ಹಾ, ಈಗ ನೀ ಹೆಣ್ತಿ ಹೆಣ್ತಿ ಅಂತೇಳಿ ಸೊಲಿಗೆ ಕೊಟ್ಟೆ ಅಲ್ಲ, ತಲೆ ಮ್ಯಾಗ ಇಟ್ಕೊಂಡಿ, ಮತ್ತ ಅದಕ್ಕೆ ತಲೆ ಮ್ಯಾಗ ಮೆಣಸಿನ್ಕಾಯಿ ಯಾರ್ಯಾಕತ್ತಾವ ಆರಿಸ್ಕೋ.
ಹೋಗ್ಲಿ ಬಿಡು ಸೂರಪ್ಪಣ, ಏನು ಕೇಳಬಾರ್ದು ಕೇಳ, ತೋಡೆ ಕೇಳ, ಒಂದು 4,000 ರೂಪಾಯಿ ಕೊಡು, ಮುಂದಿನ ವಾರ ಕೊಟ್ಟು ಬಿಡ್ತೇನೆ ನಿನ್ನ ರೊಕ್ಕ.
ಹೌದಾ?
ಹ್ಞೂ
ರೊಕ್ಕ ವಯಸ್ಸಿದ್ದನ, ರೊಕ್ಕದ್ದೇನ್ ಬಂದಿಲ್ಲ. ಯಾಕಂದ್ರ ಒಂದ್ ವಾರ ಟೈಮ್ ಕೊಡ್ತೀನಿ ನಿನಗ, ಒಂದ್ ವಾರ ಒಳಗ ಅಂದ್ರ ನನಗ ಗಂಟು ಕೊಡ್ಬೇಕು. ಮತ್ತ ಒಂದ್ ವಾರ ದಾಟ್ತಂದ್ರ ಅದಕ್ಕೆ ಬಡ್ಡಿ ಚಾಲು ಆಗತ್ತ, ಮತ್ತ ಬಡ್ಡಿನೂ ಕೊಡ್ಲಿಲ್ಲ ಹಿಂದ ಬಡ್ಗಿನೂ ಚಾಲು ಆಕ್ಕವು.
ನೋಡಿ ಸೂರಪ್ಪಣ, ಮುಂದಿನ ವಾರ ಪಗಾರ ಬರ್ತದ, ಅಲ್ಲೇ ತೊಗೊಂಡ್ಬಿಡು. ನನಗೆ ಈಗ 4,000 ರೂಪಾಯಿ ಕೊಡು.
ನೋಡ್ ಸಿದ್ದಪ್ಪನ, ರೊಕ್ಕದ ತಲೆ ಕೆಡ್ಸೋಳಕ್ ಹೋಗ್ಬೇಡ. ನಿನಗ ರೊಕ್ಕ ಅಂತಿಲ್ಲ, ರೊಕ್ಕ ಕೊಡ್ತೀನಿ. ಹಾ, ಆದ್ರೇನಪ್ಪ ಒಂದ್ ಮಾತು ಹೇಳ್ತೀನಿ ನಿನಗ, ನಿನ್ನ ಸಂಸಾರ ಸುದ್ದಿರ್ಬೇಕಂದ್ರ ಈ ಹೆಂಡ್ರ ಮಾತು ಕೇಳೋದು ಬಿಟ್ಬಿಡು. ಯಾಕಂದ್ರ ಇವತ್ತು ನೀ ಏನ್ರ ಹೆಂಡ್ರ ಮಾತು ಕೇಳ್ಕೊಂಡು ಹೋದೆ ಅಂದ್ರ ನಾಳೆ ನಿನ್ನ ಸಂಸಾರ ಹಳ್ಳ ಕೂಡಿ ಹೋಗ್ಬೇಕಾಗತ್ತ. ಎಚ್ಚರ ಇರ್ಲಿ ನಿನಗ. ತಗೋ, ಬರೋಬ್ಬರಿ ಈಗ ಅಂದ್ರ ಮನೆ ತಂದಿನಿ, 4000 ಅದಾವು.
ಆಯ್ತಣ್ಣ, ಭಾಳ ಉಪಕಾರ ಮಾಡಿದೆ ನೋಡಿ ಸೂರಪ್ಪಣ, ಭಾಳ ಉಪಕಾರ ಆಯ್ತು.
ಹಾ,
ನಡಿತೀನಿ ನಾನು.
ನಡೀತ್ಯಾ?
ಹಾಂ
ಆಯ್ತಾಯ್ತು ಹೋಗು. ಎಂತ ಹುಚ್ಚದಾನಪ್ಪ, ಎಲ್ಲಾ ಹೆಂಡತಿ ಕೈಯಾಗ ಸಂಸಾರ ಕೊತ್ತು ಪೂರಾ ಹುಚ್ಚಬರ್ಗಿ ಅಂತ ಹುಚ್ಚಬರ್ಗಿ ಆಗ್ಬಿಟ್ಟಾನ ಹುಡುಗ. ಪಾಪ ಇವ್ರ ಸಂಸಾರ ಎಲ್ಲಿ ದಂಡಿಗೆ ಹತ್ತದೋ ಏನಿಲ್ಲ ಅವನು.
ರಾಧಾ, ಏ ರಾಧಾ, ತೋ
ಈ ಎಷ್ಟ್ ಚಂದ ಅದಾವ್ರಿ ಶಾರದಕ್ಕನಂತಕು ಸೇಮ್ ಟು ಸೇಮ್ ಇಂತವೇ ಅದಾವ. ರೂಪಾ ನೋಡಿಲ್ ನಿಮ್ಮ ಅಪ್ಪ ಏನ್ ತಂದಾನ,
ಚಂದ ಮಮ್ಮಿ.
ಹಾಕೊಂಡ್ ತೋರಸಲ್ರಿ.
ಹಾಕೋರಿ, ಹಂಗೆ ತೆಗೆದಾರ ಇಡು, ನನಗೆ ಹಸೋಗ್ಯದ, ಊಟಕ್ಕೆ ಹಾಕೊಂಡು ನಡಿ.
ಯವ್ವ, ಪಪ್ಪ ಹೇಳಿದೆಲ್ಲ ಕೊಡ್ಸಲ್ಲ ನಿನಗ, ಮತ್ತೆ ಹಾಕಿದ್ರು ಸಣ್ಣ ಮೊತ್ತಿ ಸಣ್ಣ ಮಾಡ್ಕೊಂಡಿ ಮೊತ್ತಿ.
ಯಾಕ್ ಮುಖ ಸಣ್ಣ ಮಾಡಿ ಅಂತ ಕೇಳ್ತಿಲ್ಲವ? ನಿಮ್ಮ ಅಪ್ಪಗ ಒಟ್ಟ ನನ್ ಮ್ಯಾಲ ಪ್ರೀತಿ ಕಾಳಜಿ ಅನ್ನೋದೇ ಇಲ್ಲ. ಇದನ್ನ ಪ್ರೀತಿಯಿಂದ ತಂದಿಲ್ಲವ, ನಾ ಹಠ ಮಾಡಿನಂತಂದಾನ. ಆದ್ರ ಆ ಗಂಡ ಹೆಂಡತಿ ನಡ್ಬರ್ಕಿರೋ ಒಂದು ಕಾಳಜಿ ಪ್ರೀತಿ ಅನ್ನೋದೇ ಇಲ್ಲ.
ಪ್ರೀತಿ ಎಲ್ಲಾರ್ದ ತಂದು ಕೊಡ್ತಾನೆ ಮಮ್ಮಿ ನಿಂಗ?
ಹೋಲ್ ಬಿಡು ರೂಪಾ, ನಿನ್ ಮುಂದ ಇದೆಲ್ಲ ಮಾತಾಡಿ ಏನ್ ಯೂಸ್ ಐತಿ? ಕೇಳ್ಬೇಕಾದವ್ರೆ ಕೇಳವಲ್ರು. ನಡಿವಾ, ಊಟ ಮಾಡಿ ನಡಿ.
ಏ ಹೊಲ್ದಾಗ ಕೆಲಸವ, ನಾನು ನಡಿತೀನಿ. ಹಾ, ಆ ಹುಡುಗಿಗೆ ಏನ್ ಬೇಕು ಕೊಡು.
ಸಣ್ಣಕ್ಕಿದ್ದಾಗ ರಗಡ್ ಕನಸ್ಕೊಂಡಿದ್ದೆ, ಮದ್ವೆ ಆದ್ಮೇಲೆ ಜೀವನ ಹಂಗಿರ್ತೈತಿ ಹಿಂಗಿರ್ತೈತಿ ಅಂತ. ಆದ್ರ ಒಂದ್ ಮಗು ಆದ್ಮೇಲ ಮದ್ವಿ ಜೀವನನ ಮುಗ್ದೋಗೈತಿ. ಅವ್ರಿಗೆ ಬರೇ ಮಗಳದ ಚಿಂತೆ, ನಂದು ಒಂದ್ ಸ್ವಲ್ಪ ಚಿಂತೆನೇ ಇಲ್ಲ.
ಸಿದ್ದಣ್ಣ, ಸಿದ್ದಣ್ಣ,
ಯಾರೇ ಸರ?
ಸಿದ್ದಣ್ಣ ಬೇಕಾಗಿತ್ತು.
ಅವ್ರಿಲ್ಲೇ ಹೊರಗ್ ಹೋದ್ರಿ ಊಟ ಮಾಡಿ.
ಅಪ್ಪ ಕರ್ಕೊಂಡ್ ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಬಂದಿದ್ವಿ.
ಏನ್ ಹೊಲದ ಕೆಲ್ಸನ್ರಿ?
ಹೌದ್ರಿ.
ಮೊದ್ಲೇ ಇಲ್ಲೇ ಅದಾರ್ರಿ, ಬರ್ರಿ ಚಾತ್ ಕುಡಿಯತ್ರಿ.
ಬೇಡ, ಇನ್ನೊಂದ್ಸತಿ ಬಂದಾಗ ಖಂಡಿತ ಚಾ ಕುಡ್ದು ಹೋಗ್ತೀನಿ. ಇದು ಕಾಲಲ್ಲಿ ಹಾಕೊಳ್ಳೋದು, ಕೈಯಲ್ಲಿ ಇಟ್ಕೊಳ್ಳೋದಲ್ಲ. ನಿಮ್ಮ ಕಾಲಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಕೊಳ್ರಿ. ನಿಮ್ಮ ಕಣ್ಣು, ನಿಮ್ಮ ಮೂಗು, ನಿಮ್ಮ ತುಟಿ ಅಪ್ಸರೆ ಥರ ಕಾಣಿಸ್ತೀರ.
ನಮ್ಮ ಮನೆಯವರು ಹೊರಗ್ ಹೋಗ್ಯಾರ್ರಿ, ಬಂದ್ಮೇಲೆ ಹೇಳ್ತೀನಿ. ಬರ್ರಿ ಚಾ ಕುಡ್ಕೊಂಡ್ ಹೋಗಾಕತ್ರಿ.
ನನಗೆ ಚಾ ಕುಡ್ದ ಅಭ್ಯಾಸ ಇಲ್ಲ. ಇನ್ನೊಂದು ಸತಿ ಬಂದಾಗ ಊಟ ಮಾಡ್ಕೊಂಡೇ ಹೋಗ್ತೇನೆ.
ಹಿಂಗ್ಯಾಕಂದ್ರಿ ಇವ್ರು?
ಸಿದ್ದಪ್ಪ ಬಡವ ಆದರೂ ಅವನ ಹೆಂಡತಿ ಚಿನ್ನದ ಗಣಿಯಾಗ್ಯಾಳ. ಹೆಂಗಾದ್ರೂ ಮಾಡಿ ಆಕಿನ್ನ ನನ್ನ ಬಲಿ ಒಳಗೆ ಹಾಕೋಬೇಕಲ್ಲ. I will try. ಆ ಕಣ್ಣು, ಆ ಮೂಗು, ಆ ತುಟಿ, ಅಪ್ಸರೆ ಅಪ್ಸರೆ ನೋಡ್ದಂಗಾಯ್ತು. ನೋಡೋಣ ಏನಾಗುತ್ತೆ ಅಂತ.